Welcome to G seven friends. ನನಗೆ ಇವತ್ತು ಒಂದು ಲಾಂಗ್ ಹಾರ ಆರ್ಡರ್ ಬಂದಿದೆ. ಮತ್ತು ವಾಲೆ ಒಂದು ಜೊತೆ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ವಾಲೆಗಳು ಆಲ್ರೆಡಿ ನಾಲ್ಕೈದು ಜೊತೆ ಆರ್ಡರ್ ಬಂದಿದೆ. ಅದ್ರ ಬಗ್ಗೆ ನಾನು ಮತ್ತೆ ವಿಡಿಯೋ ಮಾಡಿಲ್ಲ, ಯಾಕಂದರೆ ವಾಲೆಗಳ ಬಗ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ವಾಲೆಗಳ ಬಗ್ಗೆ ಮಾತ್ರ ವಿಡಿಯೋ ಮಾಡಲ್ಲ, ಆದರೆ ಈ ವಾಲೆಗಳ ಬಗ್ಗೆ ಮಾತ್ರ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ ಅನಿಸ್ತು. ಯಾಕಂದರೆ ತುಂಬ ಚೆನ್ನಾಗಿ ಇಷ್ಟ ಆಯ್ತು ಇವು. ಮತ್ತು ಇದನ್ನು ಡೈಲಿ ಯೂಸ್ ಮಾಡ್ಬೋದು, ಮತ್ತು ಮಾಡಲಿಕ್ಕೆ ಕೂಡ ತುಂಬ ಸಿಂಪಲ್ ವರ್ಕು, ನೋಡಲಿಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರಲ್ಲಿ ಬ್ಲ್ಯಾಕ್ ಬರುತ್ತೆ, ರೆಡ್ ಬರುತ್ತೆ, ವೈಟ್ ಬರುತ್ತೆ, ಬ್ಲೂ ಬರುತ್ತೆ, ಗ್ರೀನ್ ಬರುತ್ತೆ, ಪರ್ಪಲ್ ಪರ್ಪಲ್ ಬರುತ್ತೆ. ಯಾವ ಕಲರ್ ಬೇಕಾದರೂ ಮಾಡಿಸ್ಕೋಬೋದು. ಇದರಲ್ಲಿ ಯಾವ್ದು ಇಟ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಮತ್ತು ಸೈಜು ತುಂಬ ಕಂಫರ್ಟ್ಫುಲ್ ಆಗಿರುತ್ತೆ. ಇದು ತೂಕ ಕೂಡ ತುಂಬ ಕಡಿಮೆ, ಎರಡೂವರೆಯಿಂದ ಮೂರು ಗ್ರಾಮ್ ಒಳಗಡೆನೇ ಆಗುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ನಿಮಗೆ ತೋರಿಸಿ ಈ ಥರ ಏನೋ ಆರ್ಡ್ರ್ ಮಾಡಿ ಅಂತ ಹೇಳೋಣ ಅಂತೇಳಿ ಇದನ್ನು ವೀಡಿಯೋ ಮಾಡ್ತಿದ್ದೀನಿ. ಈ ವಾಲೆಗಳಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆರ್ಡ್ರ್ ಕೊಟ್ಟರೆ ಮಾತ್ರ ಒಂದು ಹತ್ತು ದಿನ ಟೈಮ್ ತಗೊಳ್ತೀನಿ ಮಾಡಿಕೊಡ್ಲಿಕ್ಕೆ, ಇದು ವಿಷಯ. ಮತ್ತು ಲಾಂಗ್ ಹಾರ ಒಂದು ಆರ್ಡರ್ ಬಂದಿದೆ. ಆ ಲಾಂಗ್ ಪರವಾಗಿಲ್ಲ, ಐವತ್ತು ಗ್ರಾಮ್ಗಿಂತ ಕಡಿಮೆ ಮಾಡಬೇಡಿ ಅಂತ ಹೇಳಿ. ಇವರು ಕಸ್ಟಮರ್ ಬಂದುಬಿಟ್ಟು ನನಗೆ ಹೊಸ ಕಸ್ಟಮರ್ ಇವರು. ಇವರು ಒಂದಿನ ಮುಂಚೆ ಫೋನ್ ಮಾಡಿದ್ರು, ಒಂದೆರಡು ದಿನ ಮುಂಚೆ ಫೋನ್ ಮಾಡಿ ನಿಮ್ಮ ಜ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ನಮಗೆ ತುಂಬ ಇಷ್ಟ ಆಯಿತು ನಿಮ್ಮ ಜ್ಯುವೆಲ್ರಿ, ಮತ್ತು ನೀವು ಮೇಕಿಂಗ್ ಚಾರ್ಜ್ ಎಲ್ಲ ಕಡಿಮೆ ಅಂತ ಹೇಳ್ತಿರ್ತೀರ, ಅದು ಹೆಂಗೆ ಏನು ಅಂತ ಕೇಳಿದ್ರು. ನಾನು ಹೇಳಿದೆ, ಮೇಡಮ್ ಈ ಥರ ಫುಲ್ ಅಮೌಂಟ್ ಕೊಡಬೇಕಾಗುತ್ತೆ, ಈ ಥರ ಮೊದಲೇ ಅಮೌಂಟ್ ಕೊಟ್ಟರೆ ನಾನು ಕಡಿಮೆ ಪರ್ಸೆಂಟೇಜ್ ಮಾಡಿಕೊಡ್ತೀನಿ, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ ಅಂತೇಳಿ ನನ್ನ ಡೀಟೇಲ್ಸ್ ಎಲ್ಲ ಹೇಳಿದೆ. ಅವರು ಇಲ್ಲ ನಮಗೂ ಸಾಲ ಬೇಕಿಲ್ಲ, ಏನು ಬೇಕಿಲ್ಲ ಅಂತೇಳಿ ಅವರು ಕೂಡ ಒಂದೇ ಸಲ ನಮಗೆ ಚ ಅಮೌಂಟ್ ಕೊಟ್ಬಿಟ್ರು. ರೆಡಿ ಆಗೋಯ್ತು ಜ್ಯುವೆಲ್ರಿ. ಅವ್ರು ಹೇಳಿದ ಟೈಮ್ಗೆ ಇನ್ನು ಮುಂಚೆನೇ ಕೊಡ್ತೀನಿ. ಅವ್ರಿಗೆ ಹೇಳಿದ್ದೆ ನಾನು ಒಂದು ವಾರ ಟೈಮ್ ಕೊಡಿ, ಹತ್ತು ದಿನ ಟೈಮ್ ಕೊಡಿ ಅಂತ ಹೇಳಿದ್ದೆ ನಾನು, ಹತ್ತು ದಿನ ಆಗುತ್ತೆ ಅಂತ. ಆದರೂ ಕೂಡ ಹತ್ತು ದಿನ ಒಳಗಡೆನೇ ಕೊಡ್ತಿದ್ದೀನಿ ಡೆಲಿವರಿ. ಇವರು ಹೊಸ ಕ ಪರಿಚಯ ಅಂತ ಹೇಳಿದ್ನಲ್ಲ, ಇವರು ಜಾಸ್ತಿ ಮಾತುಗಳು ಕೂಡ ಏನಿಲ್ಲ, ನೋಡಿದ್ರು ಎಲ್ಲ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ನಮಗೆ ಅಮೌಂಟ್ ಎಲ್ಲ ಫುಲ್ ಟ್ರಾನ್ಸ್ಫರ್ ಮಾಡಿಬಿಟ್ರು ನಮ್ಮ ಅಕೌಂಟ್ಗೆ. ಮತ್ತು ಓ ವಿಚಿತ್ರವಾಗಾಯ್ತು ಇದು ಪರಿಚಯ ಪರಿಚಯ ಆಗಲಿ ಮತ್ತು ಇವ್ರು ಕೊಟ್ಟಿದ್ದಾಗಲಿ ತುಂಬ ಬೇಗ ಬೇಗ ಅಂದ್ಕೊಂಡ್ರು. ಹಂಗೆ ಅಂದ್ಕೊಂಡ್ರು ಈ ಥರ ನಾವು ಈ ಥರ ಕೆ ಆರ್ ಪುರ ಕೂಡ ಬರೋಕ್ಕಾಗಲ್ಲ, ಚಿಕ್ಕಪೇಟೆಗೆ ನೀವು ಬರ್ತಾ ಇರ್ತೀರಲ್ಲ ಅಂತೇಳಿ ಇವ್ರಿಗೆ ತುಂಬ ನಾಲೆಜ್ ಇದೆ ಅನಿಸುತ್ತೆ ಚಿನ್ನದ ಬಗ್ಗೆ. ಹಾಗಾಗಿ ತುಂಬ ಎಲ್ಲ ಡೀಟೇಲ್ಸ್ ಎಲ್ಲ ತಿಳ್ಕೊಂಡ್ರು, ಬೇಗ ತಿಳ್ಕೊಂಡ್ರು, ಬೇಗ ನಮಗೆ ಬೇಗ ಆರ್ಡ್ರ್ ಕೊಟ್ಬಿಟ್ರು, ಬೇಗ ಡೆಲಿವರಿನೂ ಕೊಡ್ತಿದ್ದೀನಿ. ಇದಕ್ಕೆ ಮೊದಲು ಕೊಟ್ಟಿರೋರು ತುಂಬ ಒಂದು ಇಪ್ಪತ್ತು ದಿನದಿಂದ ಇರೋದಿದೆ ಆರ್ಡ್ರ್ಗಳೆಲ್ಲ, ಅವೆಲ್ಲ ಪೆಂಡಿಂಗ್ ಇದೆ. ಅದೇ ಇದೇನೆಂದರೆ ಇವರು ಯಾರು ಅಂತ ಗೊತ್ತಿಲ್ಲವಲ್ಲ, ಅದಕ್ಕೋಸ್ಕರ ಇದನ್ನು ಬೇಗ ಮಾಡಿ ಅಂತೇಳಿ ನಾನು ನಮ್ಮ ಕೆಲಸಗಾರರಿಗೆ ಹೇಳಿದ್ದೆ. ಹಂಗಾಗಿ ಬೇಗ ಮಾಡಿಬಿಟ್ಟಿದ್ದಾರೆ, ಬೇಗನೆ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಕೂಡ ತುಂಬ ಎಕ್ಸಲೆಂಟಾಗಿ ಬಂದಿದೆ, ನೋಡ್ಬೋದು. ತುಂಬ ಬ್ರಾಡಾಗಿ ಬಂದಿದೆ ಹಾರ ಕೂಡ.
ನೋಡ್ಬೋದು. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಬೇಡ ಅಂತೇಳಿ ಕಸ್ಟಮರೇ ಹೇಳಿದರು, ಬ್ಯಾಕ್ ಚೈನ್ ಬೇಕಿಲ್ಲ. ಮತ್ತು ಇದಕ್ಕೇನಂದರೆ ಅವ್ರ ಹತ್ರ ಬ್ಯಾಕ್ ಚೈನ್ ಇದೆ, ನಾವು ಅದನ್ನು ಹಾಕ್ಕೊಳ್ತೀವಿ ಅಂದರೆ ನಾನು ಹೇಳೋದಂದರೆ ಕಸ್ಟಮರ್ಗೆ ನಿಮ್ಮ ಹತ್ರ ಇರೋ ಬ್ಯಾಕ್ ಚೈನ್ ಕೂಡ ಬೇಕಾಗಿಲ್ಲ, ಇದು ಥ್ರೆಡ್ ಬಂದಂಗೆ ಲುಕ್ ನನ್ನ ಪ್ರಕಾರ ನಿಮಗೆ ಬ್ಯಾಕ್ ಚೈನ್ ಬರಲ್ಲ, ತುಂಬ ಕಂಫರ್ಟ್ ಆಗಿದೆ. ನಾನು ಅದೇ ಕೆಲಸಕ್ಕೋಸ್ಕರ ಇದನ್ನು ಮಾಡಿಸಿದ್ದೀನಿ, ತುಂಬ ಹೆವಿ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ತುಂಬ ಸ್ಮೂತಾಗಿದೆ, ತುಂಬ ಎಷ್ಟು ಸಲ ಆದರೂ ಯೂಸ್ ಮಾಡಿದ್ರು ಕೂಡ ಏನಾಗಲ್ಲ, ತುಂಬ ಟೈಟಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಕೂಡ ಅಷ್ಟೇ, ತುಂಬ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ನೋಡಿ ಮಾಡಿದ್ದಾರೆ ಕೆಲಸಗಾರರು. ಇದನ್ನು ಮಾಮೂಲಾಗಿ ರೆಡಿಮೇಡ್ ಆಗಿ ಏನು ಬರುತ್ತೆ ಅಂದರೆ ಮೆಟಲ್ ಹುಕ್ ಬರುತ್ತೆ, ಅದು ನಾನು ಹಾಕ್ಕೊಡಲ್ಲ. ಯಾಕಂದರೆ ಮೆಟಲ್ ಹುಕ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಒಂದು ಎರಡು ಮೂರು ದಿನಕ್ಕೆಲ್ಲ ಬ್ಲ್ಯಾಕ್ ಆಗೋಗುತ್ತೆ. ಗಾಲಿಗಿಟ್ಟೆ ಓಪನ್ ಮಾಡಿ ಕವರಿಂದ ತೆಗೆದ ಮೇಲೆ ಸ್ವಲ್ಪ ದಿನಕ್ಕೆಲ್ಲ ಅದು ಬ್ಲ್ಯಾಕ್ ಆಗೋಗುತ್ತೆ. ಅದು ಬೇಡ ಅಂತೇಳಿ ನಾನು ಅದನ್ನು ಹಾಕ್ಸೋಕ್ಕೆ ಹೋಗಲ್ಲ. ಕಸ್ಟಮರ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಇದು ನೋಡ್ಬೋದು ನೀವು, ಹಾರ ತುಂಬ ಬ್ರಾಡ್ ಬಂದಿದೆ, ತುಂಬ ಹೆವಿ ಕಾಣುತ್ತೆ. ಈ ಕಸ್ಟಮರು ಇನ್ನೂ ಒಂದು ನಾಲ್ಕರಿಂದ ಮೂರು ನಾಲ್ಕು ಗ್ರಾಮ್ ಜಾಸ್ತಿ ಆದರೂ ಏನೂ ಅವ್ರು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ಆದರೂ ಕೂಡ ಅವ್ರು ಕಡಿಮೆನಾಗಿದೆ. ಅದು ಹಂಗೆ, ಅದು ಯಾರು ಕಡಿಮೆ ಕೇಳ್ತಾರೋ ಅವ್ರಿಗೆ ಜಾಸ್ತಿ ಆಗೋಗುತ್ತೆ. ಜಾಸ್ತಿ ಆಗ ತುಂಬ ಹೆವಿ ಬಂದಿದೆ, ತುಂಬ ಲುಕ್ ಬಂದಿದೆ, ತುಂಬ ಕಂಫರ್ಟಾಗಿ ಕೂರುತ್ತೆ ಇದು. ಪ್ರತಿಯೊಂದು ಕೂಡ ಲಿಂಕು ಕೂಡ ತುಂಬ ಸ್ಮೂತ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲಿ ಕೂಡ ಹಿಂದ್ಗಡೆ ಕೂಡ ಎಲ್ಲಿ ಕೂಡ ರಫ್ ಆಗಿ ಚುಚ್ಕೊಳ್ಳೋದಾಗಲಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಇನ್ನೇನು ಹೇಳಿ ಇದ್ರ ಬಗ್ಗೆ ಏನೂ ಇಲ್ಲ ಹೇಳೋಕ್ಕೆ, ಅಷ್ಟೇ. ಆರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಕಲ್ಲಿನ ತೂಕ ಕೂಡ ವಾಪಸ್ ಕೊಡ್ತಿದ್ದೀನಿ. ಮತ್ತು ಇದಕ್ಕೆ ಕಾರ್ಡ್ ಹಾಕ್ಸ್ಕೊಡ್ತಿದ್ದೀನಿ. ಕಾರ್ಡಲ್ಲಿ ತೂಕ ಮತ್ತು ಅವತ್ತಿನ ಡೇಟು, ನಮ್ಮ ಅಂಗಡಿ ಹೆಸರು, ಹಾಲ್ಮಾರ್ಕ್ ಡೀಟೇಲ್ಸ್ ಎಲ್ಲ ಅಷ್ಟೇ ಅದು. ಮತ್ತು ನಿಮಗೆ ಏನಾದರೂ ಈ ಥರ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ಮೊದಲೇ ಹೇಳ್ತಿದ್ದೀನಿ, ನಾನು ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸ್ವಲ್ಪ ಅಮೌಂಟ್ ಕೊಡ್ತೀವಿ ಮತ್ತು ಇನ್ನು ಸ್ವಲ್ಪ ಅಮೌಂಟ್ ಕೊಡ್ತೀವಿ, ರೆಡಿ ಆದಮೇಲೆ ಕೊಡ್ತೀವಿ ಅಂತ ಅನ್ಕೋಬೇಡಿ. ದಯವಿಟ್ಟು ಮ್ಯಾಕ್ಸಿಮಮ್ ಫುಲ್ ಅಮೌಂಟ್ ಕೊಟ್ಬಿಡಿ, ನಂಗೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ಕಸ್ಟಮರ್ ಇವರು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಬಿಟ್ರು ಒಂದೇ ಸಲ. ಕೊಟ್ಬಿಟ್ಟಿರೋದಕ್ಕೆ ತುಂಬ ಅನುಕೂಲ ಆಯಿತು, ತುಂಬ ನಮ್ಗೆ ತುಂಬ ಈಸಿ ಆಯಿತು ಕೆಲಸ, ಹಂಗೆ ಈಸಿ ಆಗೋಗುತ್ತೆ. ಯಾಕಂದರೆ ಅಷ್ಟು ರಿಸ್ಕ್ ಬಿದ್ದು ಕೆಲಸ ಮಾಡಿದ್ಮೇಲೆ ಸ್ವಲ್ಪ ಅಮೌಂಟುಗಳು, ಅಡ್ಜಸ್ಟ್ಮೆಂಟ್ಗಳು, ರೇಟ್ಗಳು ಡಿಫ್ರೆನ್ಸ್ ಆಗುತ್ತೆ, ಇವೆಲ್ಲ ಆಗದಿರ ನೀವು ಫುಲ್ ಅಮೌಂಟ್ ಕೊಟ್ಟರೆ ಹೆಂಗೋ ಕೊಡೋದು ಕೊಡ್ತೀರ, ಅದೇನೋ ಫುಲ್ ಅಮೌಂಟ್ ಕೊಟ್ಟರೆ ನಮ್ಮ ಕೆಲಸ ಈಸಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಮತ್ತು ನೋಡಿ ಒಂದ್ಸಲ ವೀಡಿಯೋದಲ್ಲಿ ಕ್ಲೀನಾಗಿ ತೋರಿಸ್ತೀನಿ ನಾನು ಕ್ಲೇ ಹಾರನ. ಪ್ರತಿಯೊಂದು ಡೀಟೇಲಾಗಿ ನೋಡಿ, ನಿಮಗೆ ಏನಾದರೂ ಇಷ್ಟ ಆಗಿರುತ್ತೆ. ಆದರೆ ಯೋಚನೆ ಮಾಡಬೇಡಿ, ಇಷ್ಟ ಆಗಿದ್ದರೆ ಅದೆಷ್ಟಾಗುತ್ತೆ, ಇದೆಷ್ಟಾಗುತ್ತೆ, ತೂಕ ಎಷ್ಟಾಗುತ್ತೆ, ಇದರಲ್ಲೇ ಟೈಮ್ ವೇಸ್ಟ್ ಮಾಡ್ದಿರಾ ನಂಬಿ ಜಿ ಸೆವೆನಲ್ಲಿ ನಂಬಿ, ನೀವು ನಂಬಿ ನನಗೆ ಆರ್ಡ್ರ್ ಮಾಡಿ. ನಾನು ನಿಮಗೆ ವಾರದಿಂದ ಹತ್ತು ಹದಿನೈದು ದಿನ ಒಳಗಡೆ ನಿಮಗೆ ಡೆಲಿವರಿ ಕೊಡ್ತೀನಿ. ಯಾಕಂದರೆ ಹತ್ತು ವಾರ ಹತ್ತು ದಿನ ನಾನು ಹೇಳ್ತಿದ್ದೆ, ಇವಾಗ ಏನಾಗ್ತಿದೆ ಕೆಲಸಗಾರದಿಂದ ತುಂಬ ರಿಸ್ಕ್ ಆಗುತ್ತೆ ಕೆಲಸಗಾರರಿಗೆ. ಅವ್ರಿಗೆ ಬೇರೆ ಕೆಲಸ ಇರುತ್ತೆ, ಬೇರೆ ಕೆಲಸ ಇಸ್ಕೊಂಡಿರ್ತಾರೆ. ನಮ್ಮದು ಅಂಗಡಿ ಒಬ್ಬರದೇ ಅಲ್ವಲ್ಲ, ಬೇರೆ ಅಂಗಡಿಯದು ಅವ್ರು ಆರ್ಡ್ರ್ ಇಸ್ಕೊಂಡಿರ್ತಾರೆ, ಫ್ಯಾಕ್ಟ್ರಿಗೆ ಕೊಟ್ಟಿರ್ತೀವಿ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಒಂದೊಂದು ಟೈಮ್. ಒಂದೊಂದು ಟೈಮ್ ಕೆಲಸ ಏನಿಲ್ಲ ಅಂದರೆ ಬೇಗ ಮಾಡಿಕೊಡ್ತೀವಿ. ಯಾರು ಇಟ್ಕೊಂಡು ಲೇಟ್ ಸುಮ್ಮನೆ ಲೇಟ್ ಮಾಡೋ ಅಂಥದ್ದು ಏನೂ ಮಾಡಲ್ಲ. ಎಲ್ಲರೂ ಬೇಗ ಕೊಟ್ಬಿಟ್ರೆ ಅವ್ರ ಕೆಲಸ ಮಾಡಿಬಿಟ್ರೆ ಅವ್ರಿಗೆ ಅಮೌಂಟ್ ಅವ್ರು ಬರುತ್ತೆ ಅಂತೇಳಿ ಬೇಗನೆ ಮಾಡ್ತಿರ್ತಾರೆ. ಇದು ವಿಷಯ. ಮತ್ತು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಡಿಸೈನ್ ಕೂಡ ಪಿಕಾ ನಕಾಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಪಿಕಾಕ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಈ ಪಿಕಾಕ್ ಮಧ್ಯದಲ್ಲಿ ಇದು ಇಟ್ಟಿದ್ದಾರಲ್ಲ, ಇದು ತುಂಬ ಚೆನ್ನಾಗಿದೆ. ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ಪಿಕಾಕ್ ಮತ್ತೆ ಚೇಂಜ್ ಆಗಿದೆ. ಈ ಮೂರು ಪಿಕಾಕು, ಸಾರಿ ನಾಲ್ಕು ನಾಲ್ಕು ಪಿಕಾಕ್ ಚೇಂಜ್ ಆಗಿದೆ. ಮತ್ತು ಇದು ಒಂದು ಪಿಕಾಕ್ ಇದು ಚೇಂಜ್ ಮಾಡಿದ್ದಾರೆ. ಮತ್ತು ಇಲ್ಲಿ ಈ ಕಡೆ ಬಂದಿರೋದ್ರಲ್ಲಿ ಇದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಪಿಕಾಕ್ಗಳು. ಎಲ್ಲ ಪಿಕಾಕಿಂದನೇ ಕೂಡಿದೆ, ಆದರೆ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ. ಡಿಸೈನ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಆಲ್ರೆಡಿ ನಾನು ಇದಕ್ಕೆ ಮೊದಲು ಮಾಡಿದ್ದೆ ಇದೇ ಥರ ಹಾರ ಒಂದು, ಅದು ಐವತ್ತೈದು ಗ್ರಾಮ್ ಸಮಥಿಂಗ್ ಎಷ್ಟು ಆಗಿತ್ತು, ಐವತ್ತು ಗ್ರಾಮ್ ಐವತ್ತೈದು ಗ್ರಾಮ್ ಮಾಡಿದ್ದೆ, ನೆನಪಿಲ್ಲ. ಮತ್ತು ಲಕ್ಷ್ಮಿ ನೋಡ್ಬೋದು, ಲಕ್ಷ್ಮಿ ಕೂಡ ಎಂಬೋಸಿಂಗ್ ನೋಡ್ಬೋದು ನೀವು ಎಷ್ಟು ಹೈಟಲ್ಲಿ ಬಂದಿದೆ ಅಂತ. ಈ ಥರ ಹೈಟ್ ಬಂದರೆ ಏನಾಗುತ್ತೆ ಅಂದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಜ್ಯುವೆಲ್ರಿ. ಮತ್ತು ಇದರ ಕಲ್ಲಿನ ತೂಕ ಏನಿದೆ ಇದು ಕೂಡ ವಾಪಸ್ ಕೊಡ್ತೀನಿ ಕಸ್ಟಮರ್ಗೆ. ಅದು ಎಷ್ಟು ವಾಪಸ್ ಕೊಡ್ತೀನಿ ಅನ್ನೋದು ನಾನು ವೀಡಿಯೋದಲ್ಲಿ ಹೇಳಲಿಕ್ಕಾಗಲ್ಲ, ಯಾಕಂದರೆ ಬೇರೆಯವ್ರಿಗೆ ಅಂಗಡಿಯವ್ರಿಗೆ ಅದು ತೊಂದರೆ ಆಗುತ್ತೆ. ಕೆಲವ್ರಿಗೆ ಲೆಸ್ ಕೊಡದೇ ಇರೋರು ಇರ್ತಾರೆ, ಎಷ್ಟೊಂದು ತೂಕ ವಾಪಸ್ ಕೊಡಲ್ಲ ಅನ್ನೋರು ಇರ್ತಾರೆ, ಮೇಕಿಂಗ್ ಚಾರ್ಜ್ ಮಾಡದೆ ಇಲ್ಲ ಕಲ್ಲಿನ ತೂಕ ಲೆಸ್ ಮಾಡದೆ ಕೊಡೋರು ಇರ್ತಾರೆ, ಆ ಥರ ಇರ್ತಾರೆ. ಅದಕ್ಕೆಲ್ಲ ನಾನೆಲ್ಲ ಫುಲ್ಲು ಡೀಟೇಲ್ ಎಲ್ಲ ಹೇಳಿದ್ರೆ ಏನಾಗುತ್ತೆ ಅಂದರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಹೇಳೋಕ್ಕೆ ಹೋಗಲ್ಲ. ಮ್ಯಾಕ್ಸಿಮಮ್ ಒಂದು ಲೆವೆಲ್ಗೆ ಎಷ್ಟು ಹೇಳಬೇಕು ನೀವು ತಿಳ್ಕೊಳ್ಳಿಕ್ಕೆ ಅಷ್ಟು ಮಾತ್ರ ಹೇಳಿರ್ತೀನಿ. ಮತ್ತು ಇಲ್ಲಿ ನೋಡ್ಬೋದು ನೀವು ಥ್ರೆಡ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕು ಅಂತ. ನಾನು ಅದೇ ಕೆಲಸವಾಗಿ ಇದನ್ನು ಕೆಲಸಗಾರರು ಅವರು ಚೆನ್ನಾಗಿ ಮಾಡ್ತಾರೆ, ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ನೋಡಿ ಅವ್ರಿಗೆ ಅದೇ ಕೆಲಸವಾಗಿ ಅವ್ರಿಗೆ ಕೊಡ್ತೀನಿ, ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ. ಲೇಟ್ ಆದರೂ ಪರವಾಗಿಲ್ಲ ಅಂದರೆ ಎಲ್ಲರೂ ಮಾಡೋಕ್ಕಾಗಲ್ಲ ಕೆಲಸನ, ಕೆಲವ್ರು ಬೇಕಾ ಬಿಟ್ಟಿಯಾಗಿ ಮಾಡೋರು ಇರ್ತಾರೆ, ಅಂಥವ್ರಿಗೆ ಕೊಡೋಕ್ಕೋಗಲ್ಲ ಅಷ್ಟೇ. ಇದು ಅಷ್ಟೇ ಕಾಂಬಿನೇಷನ್ ಕಲರು ತುಂಬ ಚೆನ್ನಾಗಿದೆ.
ಮತ್ತು ಈ ಕೆಳಗಡೆ ಬಂದಿರೋ ಡಿಸೈನ್ ಕೂಡ ಅಂತ ತುಂಬ ಚೆನ್ನಾಗಿದೆ. ಇಲ್ಲಿ ಪಿಕಾಕ್ ಬಂದಿದೆ. ಇದು ಕೂಡ ಎಲ್ಲನೂ ಪಿಕಾಕಿಂದನೇ ಡಿಸೈನ್, ಪಿಕಾಕ್ ವಿತ್ ಲಕ್ಷ್ಮಿ. ಅಷ್ಟು ಬಿಟ್ಟರೆ ಬೇರೆ ಪ್ಯಾಟ್ರನ್ ಇಲ್ಲ ಇದರಲ್ಲಿ. ತುಂಬ ಬ್ರಾಡ್ ಬಂದಿದೆ ಹಾರ ಅಂತೂ ತುಂಬ ಬ್ರಾಡಾಗಿ ಬಂದಿದೆ. ಇದು ಲೆಂತ್ ಕಸ್ಟಮರ್ ಅದೇ ಕೆಲಸಕ್ಕೆ ನಮ್ಗೆ ಇಪ್ಪತ್ತು ಇಂಚ್ ಇರಬೇಕಂತ ಹೇಳಿದ್ರು. ಯಾಕಂದರೆ ಸ್ವಲ್ಪ ಹೆವಿ ಇದ್ದೀವಿ ನಾವು ಪರ್ಸ್ನಾಲಿಟಿ, ಹಾಗಾಗಿ ಇಪ್ಪತ್ತು ಇಂಚ್ ಇರಬೇಕಂತ ಹೇಳಿದರೆ ಇಪ್ಪತ್ತು ಇಂಚೇನೆ ಮಾಡಿದ್ದೀವಿ. ಮಾಮೂಲು ರೆಗ್ಯುಲರಾಗಿ ಹದಿನೆಂಟು ಇಂಚ್ ಮಾಡೋದು, ಇದು ಇನ್ನೂ ಒಂದು ಎರಡು ಇಂಚು ಜಾಸ್ತಿನೇ ಇದೆ. ಎರಡು ಇಂಚು ಜಾಸ್ತಿ ಮಾಡಿದ್ರು ಕೂಡ ತೂಕ ರೈಸ್ ಆಗಿಲ್ಲ, ಅದೇ ವಿಚಿತ್ರ. ಇದು ವಿಷಯ. ಇದು ಕಾರ್ವಿಂಗ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೀವು. ಲಕ್ಷ್ಮಿ ಬ್ಯಾಕ್ ಸೈಡ್ ಪಿಕಾಕ್ ಇದೆಯಲ್ಲ, ಇದಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಇದು ನಿಮಗೆ ನಾನು ಮೊಬೈಲಲ್ಲಿ ವಿಡಿಯೋ ತೆಗೀತಿರೋದ್ರಿಂದ ಸರಿಯಾಗಿ ಬರ್ತಾ ಇದೆಯಾ ಗೊತ್ತಾಗಿಲ್ವೇ. ಹ್ಞೂ ನೋಡ್ಬೋದು, ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ ಪಿಕಾಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ವಿಷಯ. ಇದು ಆ್ಯಂಟಿ ಕಲರ್ ಮಾಡಿದ್ದೀನಿ. ಆ್ಯಂಟಿ ಕಲರ್ ಮಾಡಿಲ್ಲ ಅಂದರೆ ಇಷ್ಟು ಲುಕ್ ಬರೋಲ್ಲ, ಆ್ಯಂಟಿ ಕಲರ್ ಮಾಡಲೇಬೇಕು. ಮತ್ತು ನಾನು ವಾಲೆ ಹೇಳಿದ್ನಲ್ಲ, ಅದು ಈ ವಾಲೆ ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ವಾಲೆ ಅಂತೂ ವರ್ಕ್ ಅಂತೂ ತುಂಬ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ನಿಮಗೆ ಫಿನಿಶಿಂಗಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ, ಅಷ್ಟು ಚೆನ್ನಾಗಿ ತುಂಬ ನೀಟಾಗಿ ಮಾಡಿದ್ದಾರೆ. ಇದು ವಾಲೆಗಳು ಬಂದು ಸುಮಾರು ಒಂದು ಏಳೆಂಟು ಜೊತೆ ಮಾಡ್ತಾಯಿದ್ರು, ಆದರೂ ಕೂಡ ಯಾವುದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬರೀ ಮಾಡಿದ್ದು ಮಾತ್ರ ಇದೊಂದು ಮಾತ್ರ ಇಟ್ಕೊಂಡು, ಯಾಕಂದ್ರೇ ಆ ವೀಡಿಯೋ ಮಾಡಿಬಿಟ್ರೆ ಏನಾಗುತ್ತೆ, ಪ್ರತಿಯೊಂದು ಅದು ಕೇಳ್ತಾರೆ, ಕೇಳಿದಾಗ ಏನಾಗುತ್ತೆ ಅದು ಮಾಡ್ಕೊಡೋಕ್ಕೆ ತುಂಬ ರಿಸ್ಕ್ ಆಗುತ್ತೆ. ಮತ್ತು ಅದು ನಾವು ಆನ್ಸರ್ ಮಾಡಲಿಕ್ಕಾಗಲ್ಲ, ತೂಕ ಜಾಸ್ತಿ ಆಗುತ್ತೆ. ಇದು ನಾನು ಹೇಳೋದ್ರೆ ಸ್ಟ್ಯಾಂಡರ್ಡಾಗಿ ಕಸ್ಟಮರ್ ಯಾರು ಇರ್ತಾರೋ ಒಂದು ಗ್ರಾಮ್ ಎರಡು ಗ್ರಾಮ್ ಬಗ್ಗೆ ಯೋಚನೆ ಮಾಡ್ದಿರಾ, ಸರಿ ಇರಲಿ ಬಿಡಿ, ನಮಗೆ ಇರಲಿ, ನಮಗೆ ಚಿನ್ನ ಇದೆಯಲ್ಲ ಸಾಕು ಬಿಡಿ ಅಂತ ಧೈರ್ಯವಾಗಿ ಅನ್ನೋರಿಗೆ ನಾವು ಧೈರ್ಯವಾಗಿ ಮಾಡಿಕೊಡ್ಬೋದು. ವಾಲೆ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಕಲರು ಬರುತ್ತೆ, ಎಲ್ಲ ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಮಾಡಿಸ್ಕೊಳ್ಳಿ. ಡೈಲಿ ಯೂಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ತುಂಬ ರಿಸ್ಕ್ ಇದೆ ಇದು ಮಾಡೋದು, ಏನು ಅಷ್ಟು ಕೆಲಸ ಈಸಿ ಅಂತ ಅಂದ್ಕೊಳ್ಳೋಂಗೆ ಏನಿಲ್ಲ. ಯಾಕಂದರೆ ಇಷ್ಟಪಟ್ಟು ಕೆಲಸ ಮಾಡೋರು ಯಾರು ಇರ್ತಾರೋ ಅವ್ರು ಮಾಡಿದ್ರೆ ನಂಗೆ ಬರೋದು. ಚೆನ್ನಾಗಿ ಬಂದಿದೆ. ನಾನು ಹೇಳೋದಂದರೆ ನಿಮ್ಗೆ ಏನಾದ್ರು ಈ ಥರ ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಮಾಡಿ, ಮೊದಲೇ ಫುಲ್ ಅಮೌಂಟ್ ಕೊಟ್ಬಿಡಿ, ಬೇಗ ಮಾಡಿಸ್ಕೊಳ್ಳಿ, ಯೋಚನೆ ಮಾಡಬೇಡಿ. ಇದು ಮೇಕಿಂಗ್ ಚಾರ್ಜಿಂಗು ರೇಟ್ ಹೆಂಗೆ ಮಾಡ್ತಾರೋ, ಮೋಸ ಮಾಡ್ತಾರೋ ಏನೋ ಇದೆಲ್ಲ ಅಂದ್ಕೊಳ್ತಾ ಇರಬೇಡಿ. ಅಂದ್ಕೊಳ್ತಿದ್ರೆ ನೀವು ಹಂಗೆ ಅಂದ್ಕೊಳ್ತಾ ಇದ್ದೀರ, ನಂಬಿ ನನ್ನನ್ನು ನಂಬಿ ಆರ್ಡ್ರ್ ಕೊಡಿ, ನಾನು ನಿಮಗೆ ಜ್ಯುವೆಲ್ರಿ ಮಾಡಿಸ್ಕೊಡ್ತೀನಿ. ಇದು ವಿಷಯ ಇದು ವಿಷಯ. ಮತ್ತು ವೀಡಿಯೋನ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಬೇಡಿ. ಕಾಮೆಂಟ್ ಮಾಡಬೇಕಾದ್ರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ ಮಾಡಿ ಒಂದೇ ಸಲ. ಅಷ್ಟು ಬಿಟ್ಟರೆ ಸುಮ್ಮನೆ ಕಾಲ್ ಮಾಡಿಬಿಟ್ಟು ಅದೆಷ್ಟಾಗುತ್ತೆ ಇದು ಎಷ್ಟಾಗುತ್ತೆ ಅಂತ ಡೀಟೇಲ್ ಕೇಳ್ಕೊಂಡಿದ್ರೆ ನೀವು ಕೇಳ್ಕೊಂಡಿರ್ತೀರ, ನಾನು ಹೇಳ್ಕೊಂಡಿರ್ತೀನಿ, ಹಂಗೆ ಇರುತ್ತೆ. ಹಂಗೆ ಬೇಡ, ಧೈರ್ಯವಾಗಿ ಆರ್ಡ್ರ್ ಮಾಡಿ. ನೀವು ಏನು ಇಷ್ಟಪಡ್ತೀರೋ ಅದನ್ನು ಆರ್ಡ್ರ್ ಮಾಡಿಬಿಡಿ. ನಿಮ್ಮ ಹತ್ರ ಸೇ ಚಿನ್ನ ಸೇವ್ ಆಗುತ್ತೆ, ಹ್ಞೂ ನಮಗೂ ಸ್ವಲ್ಪ ಲಾಭ ಬರುತ್ತೆ ಕೆಲಸ ಮಾಡಿದ್ದಕ್ಕೆ. Thank you. ಮತ್ತು ಇನ್ನೊಂದು ವೀಡಿಯೋನ ಇಷ್ಟ, ನೆಕ್ಸ್ಟು ವೀಡಿಯೋಗಳು ಎಲ್ಲ ನಿಮಗೆ ನೋಡಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಅದಲ್ಲದೆ ಇದಕ್ಕೆ ಮೊದಲು ಕೂಡ ನಾನು ಮಾಡಿರೋ ವಿಷಯಗಳು ನಿಮ್ಮ ವೀಡಿಯೋಗಳೆಲ್ಲ ನಿಮಗೆ ತುಂಬ ಯೂಸ್ ಆಗುತ್ತೆ. ಪ್ರತಿ ವೀಡಿಯೋದಲ್ಲೂ ಇನ್ಫಾರ್ಮೇಷನ್ ಏನೋ ಒಂದು ಹೇಳಿರ್ತೀನಿ ಹೇಳಿರ್ತೀನಿ ಅದರಿಂದ ನಿಮಗೆ ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಇದನ್ನು ಮಾತ್ರ ಮರಿಬೇಡಿ. Thank you. Like ಮಾಡಿ, ಕಾಮೆಂಟ್ ಮಾಡಬೇಕಂದ್ರೆ ವಾಟ್ಸಪ್ ಮಾಡಿ, ಕಾಮೆಂಟ್ ಮಾಡಿ. ವಾಟ್ಸಪ್ ಅದಾದರೆ ಅದರಲ್ಲಿ ರಿಪ್ಲೈ ಮಾಡಲಿಕ್ಕಾಗಲ್ಲ ನಾನು, ಅದು ವಿಷಯ. Thank you.
G seven Jewellers. Like, share and subscribe.